Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ನೋಡಿಕೊಂಡು ಮೀನಾ ಬೆಡ್ಶೀಟು ದಿಂಬೆಲ್ಲ ತಗೊಂಡು ಟೆರೆಸ್ ಮೇಲೆ ಬರ್ತಾಳೆ. ಯಾಕ್ರಿ ಈ ತರ ಎಲ್ಲ ಹುಲ್ಲೆಲ್ಲ ತಿಂತಾ ಇದೀರಾ, ಹುಲಿ ಹುಲ್ಲೆಲ್ಲ ತಿನ್ನುತ್ತಾ ಅಂತ ಮೀನಾ ಕೇಳ್ತಾಳೆ. ಹೌದಾ, ಹಾಗಾದ್ರೆ ನೀನುನೇ ತಿಂತೀನಿ ಬಾ ಅಂತ ಸೂರ್ಯ ಹೇಳ್ತಾನೆ. ಯಾರ್ ಏನ್ ಬೇಕಾದ್ರೂ ಮಾಡ್ಲಿ, ಯಾರಿಗೂ ಏನು ಕೆಲಸ ಮಾಡ್ಕೊಡ್ಬೇಡ ನೀನು, ನೀನು ಚೆನ್ನಾಗಿ ಯೂಸ್ ಮಾಡ್ಕೋತಾ ಇದಾರೆ ಅವರು ಅಂತ ಸೂರ್ಯ ಹೇಳ್ತಾನೆ. ಈ ಮನೆಗೆ ಮೊದ್ಲು ಸೊಸೆಯಾಗಿ ಬಂದವಳು ನಾನು, ನಾನು ಈ ಮನೆಗೆ ತಾಯಿ ಇದ್ದಂಗಲ್ವಾ, ಯಾರ್ ಏನೇ ಅಂದ್ರೂನು ಈ ಮನೆ ಖುಷಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಮೀನಾ ಹೇಳ್ತಾಳೆ. ನಾನು ಇವಾಗ ಇದೀನಿ, ಬದುಕಿದ್ದೀನಿ, ನಿನ್ ಮೇಲೆ ಪ್ರೀತಿ ತೋರಿಸ್ತೀನಿ. ನಾಳೆ ದಿನ ಏನಾದ್ರೂ ನಾನ್ ಸತ್ತೋಗ್ಬಿಟ್ರೆ ಅವಾಗ ನೀನು ಯಾರ್ ನೋಡ್ಕೊಂತಾರೆ ಅಂತ ಸೂರ್ಯ ಹೇಳ್ತಾನೆ. ಮೀನಾ ಜೋರಾಗಿ ಕೂಗಿ ಸೂರ್ಯನ್ ಬಾಯೆಲ್ಲ ಮುಚ್ಚಿ, ಏನ್ರಿ ಮಾತಾಡ್ತಿದ್ದೀರಾ, ಯಾವತ್ತೂ ಈ ತರ ಎಲ್ಲ ಮಾತಾಡಕ್ ಹೋಗ್ಬೇಡಿ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ನೆಕ್ಸ್ಟ್ ಸೀನಲ್ಲಿ ರವಿ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಈಚೆ ಬರ್ತಾ ಇರ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ಶಾಂತಿ ಬಂದು, ರವಿ ಏನೋ ಇದು, ಏನೋ ಲಗೇಜ್ ಎಲ್ಲ ತಂದಿದ್ಯಾ, ಏನಾಯ್ತು ಅಂತ ಕೇಳ್ತಾಳೆ. ಮನೆ ಬಿಟ್ಟು ಹೋಗ್ತಾ ಇದೀನಮ್ಮ, ನಾನಿನ್ ಮುಂದೆ ಇಲ್ಲಿ ಇರಲ್ಲ ಅಂತ ರವಿ ಹೇಳ್ತಾನೆ. ಅದನ್ ಕೇಳಿ ಶಾಂತಿಗೆ ತುಂಬಾನೇ ಶಾಕ್ ಆಗುತ್ತೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.